ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಎಲ್ಲಾ ಕಡೆ ಹೋಗಿ ತುಂಬಿಕೊಂಡಿರೋದ್ರಿಂದ ಇಲ್ಲಿ ಕರ್ಣಗೆ ಯಾರು ಕೂಡ ಕಾಣ್ತಾ ಇರಲ್ಲ. ಭರತ್ ಹದ್ದು ಸಿಂಚನ ಎಲ್ಲಿದ್ದೀರಾ ಅಂತ ಕರ್ಣ ಹೋಗ್ತಾ ಇರ್ತಾನೆ. ಅವಾಗ ಸಾಹಿತ್ಯ ಕೂಡ ಕರ್ಣನ ನೋಡ್ಬಿಟ್ಟು ಕರ್ಣ ಅಂತ ಹೇಳ್ಬಿಟ್ಟು ಕರ್ಣ ಹತ್ರ ಬರ್ತಾಳೆ. ಎಲ್ಲಿ ಮನೆಯವ್ರು ಯಾರು ಕೂಡ ಕಾಣ್ತಾ ಇಲ್ವಲ್ಲ ಅಂತ ಸಾಹಿತ್ಯ ಕರ್ಣನ ಕೇಳಿದ ತಕ್ಷಣ ನನ್ಗೂ ಕೂಡ ಗೊತ್ತಾಗ್ತಾ ಇಲ್ಲ ಸಾಹಿತ್ಯ ಅಂತ ಹೇಳ್ಬಿಟ್ಟು ಭರತ್ ಎಲ್ಲಿದ್ಯಾ ಭರತ್ ಅಂತ ಕೂಗ್ತಾ ಇರ್ತಾನೆ. ಯಾಕೆಂದ್ರೆ ಭರತ್ ಕರ್ಣ ಪಕ್ಕದಲ್ಲೇ ಮಾತಾಡ್ತಾ ಇರ್ತಾನೆ. ಇವಾಗ ಸಾಹಿತ್ಯ ಕೂಡ ಅಲ್ಲಿರೋ ಬ್ಲಾಕ್ ರೋಸ್ ನ ನೋಡ್ಬಿಟ್ಟು ಕರ್ಣ ನೋಡಲ್ಲಿ ಅಂತ ಹೇಳ್ಬಿಟ್ಟು ಬ್ಲಾಕ್ ರೋಸ್ ನ ಕರ್ಣಗೆ ತೋರಿಸ್ತಾಳೆ. ಅವಾಗ ಕರ್ಣ ಕೂಡ ಶಾಕ್ ಆಗಿ ಬ್ಲಾಕ್ ರೋಸ್ ಹತ್ರ ಬಂದು ನಿಂತ್ಕೊಳ್ತಾನೆ. ಅದ್ರಲ್ಲಿ ಲೆಟರ್ ಕೂಡ ಇದೆ ನೋಡು ಅಂತ ಸಾಹಿತ್ಯ ಹೇಳಿದ ತಕ್ಷಣ ಕರ್ಣ ಅದನ್ನ ತಗೊಂಡು ಓದೋಕೆ ಶುರು ಮಾಡ್ತಾನೆ. ಬ್ಲಾಕ್ ರೋಸ್ ನ ಅಷ್ಟು ಈಸಿಯಾಗಿ ಕಂಡುಹಿಡಿಬೋದು ಅಂತ ಅನ್ಕೊಂಡಿದ್ಯಾ ಕರ್ಣ? ಅದು ತುಂಬಾ ಕಷ್ಟ, ಅದ್ರಲ್ಲೂ ಕೂಡ ಅದು ತುಂಬಾ ಅಸಾಧ್ಯ. ಇವಾಗ ನಿಮ್ ಮನೇಲಿ ಇರೋರ್ನ ಒಬ್ಬರನ್ನ ನಾವು ಕಿಡ್ನಾಪ್ ಮಾಡಿದೀವಿ, ಇದು ಬ್ಲಾಕ್ ರೋಸ್ ಮಾಡಿರೋ ಕೆಲ್ಸ ಅಂತ ಅದ್ರಲ್ಲಿ ಬರ್ದಿರುತ್ತೆ. ಅದನ್ನ ಓದ್ಬಿಟ್ಟು ಕರ್ಣ ಅಂತೂ ಫುಲ್ ಶಾಕ್ ಆಗ್ಬಿಟ್ಟು ಮೊದ್ಲು ಮನೆಯವರೆಲ್ಲ ಎಲ್ಲಿದ್ದಾರೆ ಅಂತ ಹುಡುಕ್ಬೇಕು ಅಂತ ಅನ್ಕೊಳ್ತಾನೆ. ಏನ್ ಕಾರಣ ಇದೆಲ್ಲ, ಯಾರ್ ಇದನ್ನೆಲ್ಲ ಮಾಡಿದ್ದು ಅಂದಿದ ತಕ್ಷಣ ಇದನ್ನ ಆ ಬ್ಲಾಕ್ ರೋಸೆ ಮಾಡಿರೋದು, ಮೊದ್ಲು ಮನೆಯವ್ರು ಎಲ್ಲಿದ್ದಾರೆ ಅಂತ ಹುಡುಕೋಣ ಬಾ ಅಂತ ಹೇಳ್ಬಿಟ್ಟು ಸಾಹಿತ್ಯನ ಕರ್ಕೊಂಡು ಇಲ್ಲಿ ಹುಡುಕ್ತಾ ಇರ್ಬೇಕಾದ್ರೆ ಭರತ್ನ ನೋಡ್ತಾನೆ. ಭರತ್ಗೆ ಕೈ ಕಾಲೆಲ್ಲ ಕಟ್ಟಾಕಿರ್ತಾರೆ. ಅಲ್ಲೇ ಇರೋ ನೀರ್ನ ತಗೊಂಡ್ಬಿಟ್ಟು ಭರತ್ ಎದೇಳು ಭರತ್ ಅಂತ ಎದ್ದೇಳಿಸ್ತಾನೆ. ಏನಾಯ್ತು ಅಂತ ಕೇಳಿದ ತಕ್ಷಣ ಅಣ್ಣ ಗೊತ್ತಿಲ್ಲ ಅಣ್ಣ, ನಿನ್ ಜೊತೆ ಮಾತಾಡ್ತಾ ಇದ್ದೆ, ತುಂಬಾ ಹೊಗೆ ಎಲ್ಲ ತುಂಬ್ಕೊಳ್ತು ಅಲ್ವಾ, ಅದಷ್ಟೇ ಅಣ್ಣ ನೆನ್ಪಿರೋದು, ಅದಾದ್ಮೇಲೆ ನನ್ಗೇನು ನೆನ್ಪಾಗ್ತಾ ಇಲ್ಲ ಅಂತ ಭರತ್ ಹೇಳಿದ ತಕ್ಷಣ ಸರಿ ಆಯ್ತು ಬಾ ಮನೆಯವ್ರನ್ನ ಹುಡುಕ್ಬೇಕು ಅಂತ ಮನೆಯವ್ರನ್ನ ಹುಡುಕೋಕೆ ಶುರು ಮಾಡ್ತಾರೆ. ಈ ಕಡೆ ಪ್ರಸನ್ನ ಅಂತ ಆರಾಮಾಗಿ ಕುತ್ಕೊಂಡು ಕರ್ಣ ಬಂದಿದ ತಕ್ಷಣ ನಾಟಕ ಮಾಡ್ತಾನೆ. ಕರ್ಣ ಅಂತ ಹೇಳ್ಬಿಟ್ಟು ಕರ್ಣ ಏನಪ್ಪ ಇದು, ಏನಾಗ್ತಾ ಇದೀರೋ, ಮನೆಯವರೆಲ್ಲ ಎಲ್ಲಿದ್ದಾರೋ, ಮನೆಯವರು ಹುಷಾರಾಗಿ ಇದಾರೆ ತಾನೆ ಅಂತ ಪ್ರಸನ್ನ ಕೇಳಿದ ತಕ್ಷಣ ನೀವೆಲ್ಲಿದ್ರಿ ಮಾವ ಅಂತ ಕೇಳ್ತಾನೆ. ನನ್ಗೆ ಯಾರೋ ಕೈಕಾಲೆಲ್ಲ ಕಟ್ಟಾಕಿ ಬಾತ್ರೂಮ್ ಅಲ್ಲಿ ಹಾಕಿದ್ರು ಕಣೋ ಅಂತ ಪ್ರಸನ್ನ ಹೇಳಿ ನಾಟಕ ಮಾಡ್ತಾ ಇರ್ಬೇಕಾದ್ರೆ ಸರಿ ಬನ್ನಿ ಮಾವ ಮನೆಯವ್ರನ್ನ ಹುಡುಕೋಣ ಅಂತ ಹೇಳ್ಬಿಟ್ಟು ಕರ್ಣ ಈ ಕಡೆ ಆ ಈ ವನಜನ ಕಾಪಾಡ್ತಾನೆ. ಭರತ್ ಸಿಂಚನನ ಕಾಪಾಡ್ತಾನೆ. ಸಿಂಚು ನೀನ್ ಯಾರನ್ನಾದ್ರೂ ನೋಡ್ದ ಅಂತ ಭರತ್ ಕೇಳಿದ ತಕ್ಷಣ ಇಲ್ಲ ಕಣೋ ನನ್ಗಂತೂ ಏನು ನೆನ್ಪಿಲ್ಲ ಅಂತ ಸಿಂಚು ಕೂಡ ಹೇಳ್ತಾಳೆ. ಎಲ್ಲಾ ಮನೆಯವ್ರನ್ನು ಕೂಡ ಹೊರಗಡೆ ಕರ್ಕೊಂಡ್ ಬರ್ತಾರೆ. ಬಂದಿದ ತಕ್ಷಣ ಎಲ್ಲರೂ ಕೂಡ ತುಂಬಾ ಗಾಬರಿ ಆಗಿರ್ತಾರೆ. ಎಲ್ಲರೂ ಇದೀರ ತಾನೆ, ಯಾರಿಗೂ ಏನೂ ಆಗಿಲ್ಲ ತಾನೆ ಅಂತ ಪ್ರಸನ್ನ ಕೇಳಿದ ತಕ್ಷಣ ಈ ಕಡೆ ಕರ್ಣ, ಸಾಹಿತ್, ಭರತ್ ಎಲ್ಲರನ್ನೂ ಕೂಡ ನೋಡ್ತಾ ಇರ್ತಾರೆ. ಅದ್ರಲ್ಲಿ ಅವ್ರ ಅಪ್ಪ ಅಮ್ಮ ಇಬ್ರು ಕೂಡ ಮಿಸ್ ಆಗಿರ್ತಾರೆ. ಸಡನ್ ಆಗಿ ಅವ್ರ ಅಪ್ಪ ಕೂಡ ಬರ್ತಾರೆ. ಬಂದಿದ ತಕ್ಷಣ ಅಮ್ಮ ಇಲ್ವಲ್ಲ, ಅಮ್ಮ ಎಲ್ಲಿ ಅಂತ ಕರ್ಣ ಕೇಳ್ತಾನೆ. ಅವಾಗ ಏನು ಕರ್ಣ ಇದೆಲ್ಲ, ಯಾಕೋ ಯಾರು ಇದೆಲ್ಲ ಮಾಡಿದ್ದು ಅಂತ ಅವ್ರ ಅಪ್ಪ ಕೋಪ ಮಾಡ್ಕೊಂಡು ಕೇಳಿದ ತಕ್ಷಣ ಅಯ್ಯೋ ಅಪ್ಪ ಇವತ್ತು ಹೋಳಿ ಅಲ್ವಾ, ಯಾರೋ ಫ್ರಾಂಕ್ ಮಾಡಿರ್ಬೇಕು ಅಂತ ಕರ್ಣ ಹೇಳಿದ ತಕ್ಷಣ ಏನು ಇದು ಫ್ರಾಂಕ, ಇದು ಯಾರು ಫ್ರಾಂಕ್ ಅಂತ ಹೇಳೋಕ್ ಸಾಧ್ಯನೇ ಇಲ್ಲ, ಇದು ಅಧಿಕ ಪ್ರಸಂಗತನ ಅಂತ ಅವ್ರ ಅಪ್ಪ ಬೈತಾ ಇರ್ಬೇಕಾದ್ರೆ ಭರತ್ ಕೂಡ ಹೌದಪ್ಪ ಯಾರು ನಮ್ಗೆ ಗೊತ್ತಿರೋರೆ ಈ ತರ ಶಾಕಿಂಗ್ ಸರ್ಪ್ರೈಸ್ ಕೊಡ್ಬೇಕು ಅಂತ ಈ ತರ ಮಾಡಿದ್ದಾರೆ ಅಂತ ಭರತ್ ಹೇಳಿದ ತಕ್ಷಣ ಪ್ರಸನ್ನ ಫುಲ್ ನಗ್ತಾ ಇರ್ತಾನೆ. ನನ್ಗೆ ಯಾಕೋ ಇದು ಸರಿ ಕಾಣಿಸ್ತಾ ಇಲ್ಲ ಕರ್ಣ, ಇದನ್ನೆಲ್ಲ ಯಾರ್ ಮಾಡಿದ್ದು ಅಂದಿದ ತಕ್ಷಣ ಅಯ್ಯೋ ಅಪ್ಪ ನಾನು ಇದೀನಿ ಅಲ್ವಾ, ನಾನ್ ನೋಡ್ಕೊಳ್ತೀನಿ ಬಿಡಿ ಅಂತ ಕರ್ಣ ಹೇಳ್ತಾ ಇರ್ಬೇಕಾದ್ರೆ ಈ ಕಡೆ ವನಜ ಕೂಡ ಹಾಗಿದ್ರೆ ಅದ್ಕೆ ಎಲ್ಲಿ ಅದ್ಕೆ ಕಾಣಿಸ್ತಾ ಇಲ್ವಲ್ಲ ಅಂತ ಹೇಳಿದ ತಕ್ಷಣ ಹೌದು ನನ್ ಮಗಳೆಲ್ಲಿ ಅರುಂಧತಿ ಅರುಂಧತಿ ಅಂತ ಆಯಿ ಕೂಡ ಕಿರ್ಚಾಡ್ತಾ ಇರ್ತಾರೆ. ಅಯ್ಯೋ ಅಮ್ಮ ತಾನೇ, ಅಮ್ಮ ಇಲ್ಲೇ ಹೊರಗ್ ಹೋಗಿದ್ದಾರೆ, ನೀವು ಹೋಳಿನ ಸೆಲೆಬ್ರೇಟ್ ಮಾಡ್ತಾ ಇರಿ, ಅಮ್ಮ ಬಂದು ಜಾಯಿನ್ ಆಗ್ತಾರೆ ಅಂತ ಕರ್ಣ ಹೇಳ್ತಾನೆ. ಸಾಹಿತ್ಯ ಭರತ್ ಇಬ್ರು ಕೂಡ ಬನ್ನಿ ಅಂತ ಹೇಳ್ಬಿಟ್ಟು ಇಲ್ಲಿ ಸೈಡಿಗೆ ಕರ್ಕೊಂಡ್ ಬರ್ತಾನೆ. ಅದನ್ನ ನೋಡ್ಬಿಟ್ಟು ಪ್ರಸನ್ನ ಇವ್ರೇನೋ ಮಾಡ್ತಾ ಇದಾರೆ ಅಂತ ಅವನು ಕೂಡ ಅವ್ರ ಹಿಂದೆನೆ ಬರ್ತಾನೆ. ನೋಡಿ ಸಾಹಿತ್ಯ, ಇಲ್ಲಿ ಮಾಡಿರೋದು ಬ್ಲಾಕ್ ರೋಸ್ ಅಂತ ಯಾವುದೇ ಕಾರಣಕ್ಕೂ ಮನೆಯವ್ರಿಗೆ ಗೊತ್ತಾಗ್ಬಾರ್ದು ಅಂತ ಕಾರಣ ಹೇಳಿದ ತಕ್ಷಣ ಏನ್ ಮಾಡ್ತಾ ಇದೀಯಾ ಇವಾಗ, ಮತ್ತೆ ಸತ್ಯನ ಮುಚ್ಚಿಟ್ಟು ಮತ್ತೆ ಅಪಾಯನ ತರ್ಬೇಕು ಅಂತ ಇದೀಯ ಅಂತ ಸಾಹಿತ್ಯ ಹೇಳ್ತಾ ಇರ್ಬೇಕಾದ್ರೆ ನೋಡು ಸಾಹಿತ್ಯ, ಇವಾಗ ನಾನು ನೀನು ಕಿತ್ತಾಡೋ ಸಮಯ ಅಲ್ಲ, ಇಲ್ಲಿ ನಡೆದಿರೋದು ಆ ಬ್ಲಾಕ್ ರೋಸ್ ಇದ್ದ ಅಂತ ಮನೆಯವ್ರಿಗೆ ಏನಾದ್ರೂ ಗೊತ್ತಾದ್ರೆ ತುಂಬಾನೇ ಗಾಬರಿ ಪಡ್ತಾರೆ, ಇದು ಆ ಬ್ಲಾಕ್ ರೋಸ್ಗೆ ಅಡ್ವಾಂಟೇಜ್ ಆಗುತ್ತೆ. ನೋಡಿ ನಾನು ಅಮ್ಮನ ಹುಡ್ಕೊಂಡು ಬರ್ತೀನಿ, ಅಲ್ಲಿ ತನನು ಕೂಡ ನೀವು ಮನೆಯವ್ರ ಜೊತೆ ಇರ್ಬೇಕು, ಯಾವುದೇ ಕಾರಣಕ್ಕೂ ಮನೆಯವರು ಇಲ್ಲಿದ್ದ ಆಚೆ ಹೋಗ್ಬಾರ್ದು, ಆ ತರ ನೋಡ್ಕೋಬೇಕು ಭರತ್ ಅಂದಿದ ತಕ್ಷಣ ಸರಿ ಅಣ್ಣ ಆಯ್ತು ಅಂತ ಭರತ್ ಹೇಳ್ತಾನೆ. ನಾನಿವಾಗ ಹೋಗಿ ಅಮ್ಮನ ಕರ್ಕೊಂಡ್ ಬರ್ತೀನಿ ಅಂದಿದ ತಕ್ಷಣ ಅಣ್ಣ ನಾನು ನಿನ್ ಜೊತೆ ಬರ್ತೀನಿ ಅಂತ ಭರತ್ ಹೇಳ್ತಾನೆ. ನೋಡು ಆ ಬ್ಲಾಕ್ ರೋಸ್ ಯಾವ ಟೈಮಲ್ಲಿ ಏನ್ ಬೇಕಿದ್ರು ಮಾಡ್ಬೋದು, ನೀನು ಮನೆಯವ್ರ ಜೊತೆಗೆ ಇದ್ದು ಮನೆಯವ್ರನ್ನ ಕಾಪಾಡು, ಯಾವುದೇ ಕಾರಣಕ್ಕೂ ಮನೆಯವರು ಇಲ್ಲಿದ್ದ ಹೊರಗ್ ಹೋಗ್ಬಾರ್ದು ಅಂದಿದ ತಕ್ಷಣ ಸಾಹಿತ್ಯ ಮತ್ತೆ ಭರತ್ ಇಬ್ರು ಕೂಡ ಸುಮ್ನಾಗ್ಬಿಡ್ತಾರೆ. ಇನ್ನ ಈ ಕಡೆ ಕರ್ಣ ಕೂಡ ಕಾರ್ ಹತ್ರ ಬಂದಿದ ತಕ್ಷಣ ಪ್ರಸನ್ನ ಬೇಕು ಅಂತಾನೆ ಕರ್ಣ ಎಲ್ಲಿ ಹೋಗ್ತಾ ಇದೀಯ ಅಂತ ಕೇಳ್ತಾನೆ. ಅಯ್ಯೋ ಎಲ್ಲೂ ಇಲ್ಲ ಮಾವ, ಇಲ್ಲೇ ಹೋಗ್ತಾ ಇದ್ದೀನಿ ಅಂದಿದ ತಕ್ಷಣ ನಾನು ನಿನ್ ಜೊತೆ ಬರ್ತೀನಿ ಅಂತ ಪ್ರಸನ್ನ ಹೇಳ್ತಾರೆ. ಅಯ್ಯೋ ಬೇಡ ಮಾವ, ಆ ತರ ಏನ್ ಇಂಪಾರ್ಟೆಂಟ್ ಕೆಲ್ಸ ಇಲ್ಲ, ನಾನು ಹೋಗ್ತೀನಿ ಅಂತ ಹೇಳಿದೀನಿ ತಾನೆ ಅಂತ ಹೇಳ್ಬಿಟ್ಟು ಕಾರಲ್ಲಿರೋ ಬಾಟಲ್ ನ ತಗೊಂಡು ಮಕನ ಕ್ಲೀನ್ ಮಾಡ್ಕೊಳ್ತಾ ಇರ್ಬೇಕಾದ್ರೆ ಹೊಟ್ಟೆಯಲ್ಲಿ ಬೆಂಕಿನ ಹಿಡ್ಕೊಂಡು ಏನು ಹಾಗೆ ಇಲ್ಲ ಅನ್ನೋ ತರ ನಾಟಕ ಮಾಡ್ತಾ ಇದೀಯ, ನನ್ಗೆಲ್ಲಾನು ಕೂಡ ತುಂಬಾ ಚೆನ್ನಾಗಿ ಗೊತ್ತು ಕಣೋ ಅಂತ ಪ್ರಸನ್ನ ನಗ್ತಾ ಇರ್ತಾರೆ. ಅದೇ ಟೈಮ್ಗೆ ಈ ಕಡೆ ಭರತ್ ಕೂಡ, ಭರತ್ ಸಾಹಿತ್ಯ ಹತ್ರ ನಾನು ಅಣ್ಣಗೆ ಹೆಲ್ಪ್ ಮಾಡೋಕೆ ಹೋಗ್ಲೇಬೇಕು, ಅಣ್ಣ ಒಬ್ನೇ ಹೋಗೋದು ಸೇಫ್ ಅಲ್ಲ ಅಂತ ಭರತ್ ಹೇಳಿದ ತಕ್ಷಣ ನಾನ್ ಇಲ್ಲಿಗೆ ಬ್ರಹ್ಮ ಕುಮಾರ್ಗೆ ಹೇಳ್ಬಿಟ್ಟು ಸ್ವಲ್ಪ ಹುಡುಗರ್ನ ಬರೋಕ್ ಹೇಳಿದೀನಿ, ಎಲ್ಲರೂ ಕೂಡ ನೋಡ್ಕೊಳ್ತಾರೆ, ನಾನು ಹೋಗ್ತೀನಿ ಅಂದಿದ ತಕ್ಷಣ ಅಯ್ಯೋ ಭರತ್ ಕಾರಣ ಹೇಳಿದ್ದಾರೆ ತಾನೆ, ಅಲ್ಲಿ ಹೋಗೋದು ಸೇಫ್ ಅಲ್ಲ ಅಂತ ಇಲ್ಲೇ ಇದ್ಬಿಟ್ಟು ಮನೆಯವ್ರನ್ನ ನೋಡ್ಕೊಳ್ಳಿ ಅಂತ ಹೇಳಿದ ತಕ್ಷಣ ಆಗಲ್ಲ ಸಾಹಿತ್ಯ ಅವ್ರೆ, ಅಲ್ಲಿ ಅಣ್ಣ ಒಬ್ನೇ ಹೋಗೋದು ನನ್ಗೆ ಸೇಫ್ ಅಂತ ಅನ್ಸ್ತಾ ಇಲ್ಲ, ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಭರತ್ ಕೂಡ ಹೊರಡ್ತಾನೆ. ಅದೇ ಟೈಮಿಗೆ ಪ್ರಸನ್ನ ಕೂಡ ಹೋಗ್ತಾ ಇರ್ಬೇಕಾದ್ರೆ ಈ ಕಡೆ ಕರ್ಣ ಅಪ್ಪ ಬಂದ್ಬಿಟ್ಟು ಏ ಪ್ರಸನ್ನ ನಿಂತ್ಕೊಳ್ಳು, ಎಲ್ಗೋ ಹೋಗ್ತಾ ಇದೀಯಾ ಅಂದಿದ ತಕ್ಷಣ ಅದು ಅದು ಮಾವ ನನ್ಗೆ ಕರ್ಣ ಮೇಲೆ ಡೌಟ್ ಅಂದಿದ ತಕ್ಷಣ ಏನೋ ಕರ್ಣ ಮೇಲೇನೆ ಡೌಟ್ ಪಡ್ತೀಯ ಅಂತ ಕೋಪ ಮಾಡ್ಕೊಂಡ್ ಬಿಡ್ತಾರೆ. ಅಯ್ಯೋ ಮಾವ ಅದು ಆಗಲ್ಲ, ಕರ್ಣ ನನ್ನಿಂದ ಏನೋ ಮುಚ್ಚಿಡ್ತಾ ಇದ್ದೇನೆ ಅಂತ ಅನ್ಸ್ತು, ಅವನು ಒಬ್ನೇ ಹೋಗ್ತಾ ಇದ್ದೇನೆ, ಭರತ್ ಕೂಡ ಅವನ್ ಜೊತೆ ಹೋಗ್ತಾ ಇಲ್ಲ, ಅವನು ಯಾವುದೋ ಒಂದು ದೊಡ್ಡ ಅಪಾಯದಲ್ಲಿ ಸಿಲ್ಕೊಂಡಿರ್ಬೇಕು, ಅದರಿಂದ ಹೊರಗ್ ಬರಕ್ಕೋಸ್ಕರ ಒಬ್ನೇ ಹೋರಾಡೋಕೆ ಹೋಗ್ತಾ ಇದ್ದೇನೆ ಅಂತ ಪ್ರಸನ್ನ ಹೇಳಿದ ತಕ್ಷಣ ನೋಡು ಅದು ಎಂತದೇ ಕಷ್ಟ ಆಗಿರ್ಲಿ ಕರ್ಣ ಒಬ್ನೇ ಅದನ್ನ ಹ್ಯಾಂಡಲ್ ಮಾಡ್ತಾನೆ, ನೀನ್ ಅಲ್ಲಿಗೆ ಹೋಗೋದು ಬೇಡ, ನೀನ್ ಎಲ್ಲೂ ಹೋಗೋದು ಬೇಡ, ಬಾ ನನ್ ಜೊತೆ ಅಂದಿದ ತಕ್ಷಣ ಅಯ್ಯೋ ಬಾವ ಅದು ಆಗಲ್ಲ, ಕರ್ಣ ಒಬ್ನೇ ಹೋಗೋದು ಸೇಫ್ ಅಲ್ಲ, ನಾನು ಕರ್ಣಗೆ ಸಹಾಯ ಮಾಡ್ಲೇಬೇಕು, ನೀವ್ ಇಲ್ಲೇ ಇರಿ, ನಾನ್ ಬೇಗ ಬರ್ತೀನಿ ಬೇಗ ಬರ್ತೀನಿ ಅಂತ ಅವ್ರ ಮಾತನ್ನ ಕೇಳ್ದೇನೆ ಪ್ರಸನ್ನ ಅಲ್ಲಿಂದ ಹೊರಟ್ಬಿಡ್ತಾನೆ.
ಅವನ್ನ ನೋಡ್ಬಿಟ್ಟು ಅವ್ರಿಗೂ ಕೂಡ ಫುಲ್ ಶಾಕ್ ಆಗ್ಬಿಡುತ್ತೆ. ಕರ್ಣ ಕೂಡ ಕಾರ್ ಡ್ರೈವ್ ಮಾಡ್ಕೊಂಡು ಬ ಬ್ರಹ್ಮಕುಮಾರ್ಗೆ ಕಾಲ್ ಮಾಡ್ತೇನೆ. ಅಯ್ಯೋ ಬಾಸ್ ಕಾಲ್ ಬಂತು ಅಂತ ಈ ಕಡೆ ಬ್ರಹ್ಮಕುಮಾರ್ ಕಾಲ್ ಪಿಕ್ ಮಾಡ್ಬಿಟ್ಟು ನಿನ್ಗೆ ಭರತ್ ಎಲ್ಲ ಹೇಳಿದ್ದೇನೆ ತಾನೆ ಅಂತ ಕರ್ಣ ಹೇಳ್ದಾಗ, ಹೌದು ಬಾಸ್, ನಮ್ಮ ಹುಡುಗರು ಆಲ್ರೆಡಿ ಫಾರ್ಮ್ ಹೌಸ್ ಹತ್ರ ಹೋಗಿದ್ದಾರೆ ಅಂತ ಬ್ರಹ್ಮಕುಮಾರ್ ಹೇಳ್ತಾರೆ. ಸರಿ ಆಗಿದ್ರೆ ಇವಾಗ ನನ್ಗೆ ಅಮ್ಮ ನಂಬರು ಎಲ್ಲಿ ಟ್ರ್ಯಾಕ್ ಆಗ್ತಾ ಇದೆ ಅಂತ ಬೇಗ ನನ್ಗೆ ಲೊಕೇಶನ್ ನ ಸೆಂಡ್ ಮಾಡು, ತುಂಬಾ ಅರ್ಜೆಂಟ್ ಇದೆ, ನನ್ಗೆ ಎರಡ್ ನಿಮಿಷದಲ್ಲಿ ಬೇಕು ಅಂತ ಕರ್ಣ ಹೇಳಿದ ತಕ್ಷಣ ಈ ಕಡೆ ಬ್ರಹ್ಮಕುಮಾರ್ ಕೂಡ ಲೊಕೇಶನ್ ನ ಸರ್ಚ್ ಮಾಡ್ತಾ ಇರ್ತಾರೆ. ಅದೇ ಟೈಮಿಗೆ ಕರ್ಣ ಮೊಬೈಲ್ಗೆ ಒಂದು ವಿಡಿಯೋ ಬರುತ್ತೆ. ಅದ್ರಲ್ಲಿ ಅರುಂಧತಿನ ಯಾರು ಕಟ್ಟಾಕಿರ್ತಾರೆ. ಅದನ್ನ ಬ- ಕರ್ಣ ನೋಡ್ಬಿಟ್ಟು ಫುಲ್ ಶಾಕ್ ಆಗ್ತಾನೆ. ಈ ಯಾರು ಯಾರು ನೀನು, ನನ್ನನ್ ಯಾಕೋ ಕಟ್ಟಾಕಿದ್ಯಾ, ಇದೇನಾದ್ರೂ ನನ್ ಮಗ ಕರ್ಣಗೆ ಗೊತ್ತಾದ್ರೆ ನಿನ್ನ ಮಾತ್ರ ಸುಮ್ನೆ ಬಿಡೋದಿಲ್ಲ, ನನ್ನ ಬಿಟ್ಬಿಡು ಕರ್ಣ ಕರ್ಣ ಅಂತ ಇಲ್ಲಿ ಅರುಂಧತಿ ವಿಡಿಯೋದಲ್ಲಿ ತುಂಬಾ ಜೋರಾಗಿ ಅಳ್ತಾ ಇರ್ತಾರೆ. ಅದನ್ನ ನೋಡ್ಬಿಟ್ಟು ಕರ್ಣ ಅಂತೂ ಫುಲ್ ಕೋಪ ಮಾಡ್ಕೊಂಡ್ ಬಿಡ್ತಾನೆ. ಯಾರು ನೀನು, ಎಲ್ಲೋ ಇದೆಯಾ ಅಂತ ಜೋರಾಗಿ ಕರ್ಣ ಕಿರ್ಚಿ ಬಿಡ್ತಾನೆ. ಇನ್ನು ಈ ಕಡೆ ಬ್ಲಾಕ್ ರೋಸ್ ಇರೋ ಪ್ಲೇಸ್ ನ ತೋರಿಸ್ತಾರೆ. ಅಲ್ಲಿಗೆ ಗಜಗಾಮಿನಿ ಮತ್ತೆ ನಟ ಇಬ್ರು ಕೂಡ ಬಂದಿರ್ತಾರೆ. ಬಂದಿದ ತಕ್ಷಣ ಅತ್ತೆ ನನ್ನನ್ ಯಾಕತ್ತೆ ಇಲ್ಲಿಗೆ ಕರ್ಕೊಂಡ್ ಬಂದಿದ್ಯಾ ಅಂತ ನಟ ಕೇಳಿದಾಗ, ನೋಡು ನಾವು ಇವಾಗ ಬ್ಲಾಕ್ ರೋಸ್ ನ ಮೀಟ್ ಮಾಡೋಕೆ ಬಂದಿದೀವಿ ಅಂದಿದ ತಕ್ಷಣ, ಹೌದಾ ಹೇಗಿರ್ತಾನತ್ತೆ ಅವನು ಅಂತ ಕೇಳಿದ ತಕ್ಷಣ ನನ್ಗೂ ಕೂಡ ಗೊತ್ತಿಲ್ಲ ಕಣೋ, ಅವನ್ನ ನೋಡ್ಬಾರ್ದು ಅಂತಾನೆ ಈ ಬಟ್ಟೆನ ಕೊಟ್ಟಿರೋದು, ತಗೋ ಇದನ್ನ ಕಣ್ಣಿಗೆ ಕಟ್ಕೊ ಅಂತ ಗಜಗಾಮಿನಿ ಕೊಟ್ಟಿದ ತಕ್ಷಣ ಇಬ್ರು ಕೂಡ ಕಣ್ಣಿಗೆ ಕಟ್ಕೊಳ್ತಾರೆ. ಏನತ್ತೆ ಏನು ಕೂಡ ಕಾಣ್ತಾ ಇಲ್ಲ ಅಂದಿದ ತಕ್ಷಣ ಅವನ ನೋಡ್ಬಾರ್ದು ಅಂತಾನೆ ಕಣೋ ಈ ತರ ಮಾಡಿರೋದು, ಇವಾಗ ಅವ್ರ ಕಡೆ ಬಂದು ನಮ್ಮನ್ನ ಕರ್ಕೊಂಡ್ ಹೋಗ್ತಾರೆ, ಬಾಯ್ ಮುಚ್ಕೊಂಡ್ ಸುಮ್ನೆ ಇರು ಅಂದಿದ ತಕ್ಷಣ ಈ ಕಡೆ ಬ್ಲಾಕ್ ರೋಸ್ ಕಡೆ ಹುಡುಗರು ಕೂಡ ಬಂದ್ಬಿಟ್ಟು ಗಜಗಾಮಿನಿ ಮತ್ತೆ ಗ ಈ ಕಡೆ ಗಣನು ಕೂಡ ಕರ್ಕೊಂಡು ಬರ್ತಾ ಇರ್ತಾರೆ. ಏನ್ರೋ ಈ ತರ ಎಲ್ಲ ಕರ್ಕೊಂಡು ಹೋಗ್ತಾ ಇದ್ದೀರಾ, ಏನಾದ್ರೂ ಸರ್ಪ್ರೈಸ್ ಕೊಡ್ತಾ ಇದ್ದೀರಾ, ಹೀರೋ ಹೀರೋಯಿನ್ಗೆ ಸರ್ಪ್ರೈಸ್ ಕೊಟ್ಟಾಗೆ ನನ್ಗೂ ಏನಾದ್ರೂ ಸರ್ಪ್ರೈಸ್ ಇದೇನಾ ಅಂದಿದ ತಕ್ಷಣ ಗಣ ಗಣ ನೀನ್ ತುಂಬಾನೇ ಮಾತಾಡ್ತಾ ಇದೀಯ, ಸುಮ್ನೆ ಬಾರು ಅಂತ ಗಜಗಾಮಿನಿ ತುಂಬಾನೇ ಭಯ ಪಡ್ತಾ ಇರ್ತಾರೆ. ಇನ್ನ ಒಳ ಕರ್ಕೊಂಡ್ ಬಂದಿದ ತಕ್ಷಣ ಈ ಕಡೆ ಪ್ರಸನ್ನ ಕೂಡ ಅಲ್ಲಿಗೆ ಬರ್ತಾನೆ. ಬಂದ್ಬಿಟ್ಟು ಗಜಗಾಮಿನಿ ಹತ್ರ ನೀನು ಏನ್ ಮಾಡ್ತಾ ಇದೀಯ, ಎಲ್ಲಿದ್ಯಾ ಅಂತ ನನ್ಗೆ ತುಂಬಾ ಚೆನ್ನಾಗಿ ಗೊತ್ತು, ಆದ್ರೆ ನಾನ್ ಏನ್ ಮಾಡ್ತೀನಿ ಅಂತ ನಿನ್ಗೆ ಗೊತ್ತಿಲ್ಲ ಅಂದಿದ ತಕ್ಷಣ ಇಲ್ಲ ಬ್ಲಾಕ್ ರೋಸ್, ನೀನ್ ಕೊಟ್ಟಿರೋ ಕೆಲ್ಸನ ನಾನು ಸರಿಯಾಗಿ ಮಾಡ್ತೀನಿ ಅಂತ ಗಜಗಾಮಿನಿ ಹೇಳ್ತಾ ಇರ್ತಾರೆ. ಅದೇ ಟೈಮಿಗೆ ಈ ಕಡೆ ಕರ್ಣ ಕೂಡ ತೋರಿಸ್ತಾರೆ. ಅದನ್ನ ಬ್ರಹ್ಮಕುಮಾರ್ಗೆ ವಿಡಿಯೋ ಮತ್ತೆ ನಂಬರ್ನ ಸೆಂಡ್ ಮಾಡ್ಬಿಟ್ಟು, ಬ್ರಹ್ಮಕುಮಾರ್ ನಾನಿವಾಗ ನಿನ್ ಫೋನಿಗೆ ವಿಡಿಯೋ ಮತ್ತೆ ಒಂದು ನಂಬರ್ನ ಸೆಂಡ್ ಮಾಡಿದೀನಿ, ಆ ವಿಡಿಯೋ ಎಲ್ಲಿ ಲೊಕೇಶನ್ ನ ತೋರಿಸ್ತಾ ಇದೆ ಅಂತ ಆದಷ್ಟು ಬೇಗ ನೀ ನನಗೆ ಚೆಕ್ ಮಾಡಿ ಕಳ್ಸು ಅಂತ ಹೇಳ್ತಾನೆ. ಸರಿ ಬಾಸ್ ಆಯ್ತು ಅಂತ ಹೇಳ್ಬಿಟ್ಟು ಇಲ್ಲಿ ಬ್ರಹ್ಮಕುಮಾರ್ ಕೂಡ ಚೆಕ್ ಮಾಡ್ತಾ ಇರ್ತಾರೆ. ಬ್ಲಾಕ್ ರೋಸ್ ನೀನ್ ತುಂಬಾನೇ ಆಟ ಆಡ್ತಾ ಇದೀಯಾ, ಅದು ನಮ್ಮಮ್ಮನ್ ಮುಂದೆ ಇಟ್ಕೊಂಡು ಆಟ ಆಡ್ತಾ ಇದೀಯ, ನಮ್ಮಮ್ಮಗೆ ಏನಾದ್ರೂ ಒಂದು ಗೀಟು ತಾಕ್ತು ಅಂತ ಇಟ್ಕೋ, ನಿನ್ನ ಮಾತ್ರ ಸುಮ್ನೆ ಬಿಡೋದಿಲ್ಲ ಅಂತ ಕರ್ಣ ಅಂತೂ ಫುಲ್ ಕೋಪ ಮಾಡ್ಕೊಂಡು ಮಾತಾಡ್ತಾ ಇರ್ತಾನೆ. ಅದೇ ಟೈಮ್ಗೆ ಈ ಕಡೆ ಪ್ರಸನ್ನ ಕೂಡ ಗಜಗಾಮಿನಿ ಮತ್ತೆ ಗಣ ಹತ್ರ ಮಾತಾಡ್ತಾ ಇರ್ತಾನೆ. ಇವನ ಯಾಕೆ ಕರ್ಕೊಂಡ್ ಬಂದಿದ್ಯಾ ಅಂತ ಕೇಳಿದ ತಕ್ಷಣ ಮುಂದೆ ನನ್ನ ಎಲ್ಲಾ ವ್ಯವಹಾರನು ಕೂಡ ಇವನೇ ನೋಡ್ಕೊಳ್ಳೋದು, ಇವನು ಕೂಡ ನೋಡಿ ಕಲೀಲಿ ಅಂತ ಕರ್ಕೊಂಡ್ ಬಂದಿದ್ದೀನಿ ಅಂದಿದ ತಕ್ಷಣ ಈ ಕಡೆ ಗಜಗಾಮಿನಿ ಕೂಡ ಅವನಿದ್ದೆ ನಿನ್ಗೆ ಯಾವ ತೊಂದ್ರೆನೂ ಆಗೋದಿಲ್ಲ ಬ್ಲಾಕ್ ರೋಸ್ ಅಂತ ಹೇಳ್ತಾಳೆ.
ಈ ಬ್ಲಾಕ್ ರೋಸ್ಗೆ ಯಾರಿದ್ದನೂ ಕೂಡ ತೊಂದರೆ ಆಗೋದಿಲ್ಲ. ತೊಂದರೆ ಆದ್ರೆ ಅವ್ರಿಗೆ ಏನಾಗುತ್ತೆ ಅಂತ ನಿನ್ಗೆ ಗೊತ್ತು ತಾನೆ ಅಂದಾಗ, ಹೌದು, ಆ ಕರ್ಣ ಅಂತೂ ಇಷ್ಟೊತ್ತಿಗೆ ವಿಲವಿಲ ಅಂತ ಒದ್ದಾಡ್ತಾ ಇರ್ತಾನೆ ಅಂದಿದ ತಕ್ಷಣ, ಏ ಆ ಕರ್ಣ ವಿಚಾರನ ನಾನ್ ನೋಡ್ಕೊಳ್ತೀನಿ, ನಾನ್ ಕೊಟ್ಟಿರೋ ಕೆಲ್ಸ ನೀನು ಸರಿಯಾಗಿ ಮಾಡ್ತಾ ಇದೀಯ ತಾನೆ ಅಂದಾಗ, ಹೌದು ಬ್ಲಾಕ್ ರೋಸ್, ನೀವ್ ಕೊಟ್ಟಿರೋ ಕೆಲ್ಸನ ನಾನು ಸರಿಯಾಗಿ ಮಾಡ್ತಾ ಇದ್ದೀನಿ. ನೀವ್ ಕೊಟ್ಟಿರೋ ಒಂದು ವಿಡಿಯೋನ ಇವಾಗ ಆಲ್ರೆಡಿ ನಾನು ಆ ಕರ್ಣಗೆ ಸೆಂಡ್ ಮಾಡಿದೀನಿ ಅಂದಿದ ತಕ್ಷಣ, ನೋಡು ನಾ ನೀನ್ ಇವಾಗ ಆ ಜಾಗಕ್ಕೆ ಹೋಗ್ಬೇಕು, ಆ ಜಾಗದಿಂದ ಕರ್ಣಗೆ ಪದೇ ಪದೇ ಮೆಸೇಜ್ ಮಾಡ್ತಾ ಇರ್ಬೇಕು, ಹೇಗಾದ್ರೂ ಮಾಡಿ ಅವನ ದಿಕ್ಕು ತಪ್ಪಿಸಿ ನೀನಿರೋ ಜಾಗಕ್ಕೆ ಆ ಕರ್ಣನ ಕರ್ಸ್ಕೋಬೇಕು, ಅದು ನಿನ್ ಕೆಲ್ಸ ಅಂದಿದ ತಕ್ಷಣ ನಿನ್ ಕೆಲ್ಸನ ನಾನು ಮಾಡ್ತೀನಿ ಅಂತ ಗಜಗಾಮಿನಿ ಹೇಳ್ತಾಳೆ. ಹಾಗಿದ್ರೆ ನೀನ್ ಇವಾಗ ಹೊರಡ್ಬೋದು ಅಂತ ಹೇಳ್ಬಿಟ್ಟು ಬಾಯ್ಸ್ ಅವ್ರನ್ನ ಕರ್ಕೊಂಡೋಗಿ ಅಂತ ಪ್ರಸನ್ನ ಅವ್ರನ್ನ ಕಳ್ಸ್ಬಿಡ್ತಾನೆ. ಅದೇ ಟೈಮಿಗೆ ಈ ಕಡೆ ಪ್ರಸನ್ನ ಕೂಡ ಬ್ಲಾಕ್ ರೋಸ್ ಅಂತ ಕರೆದಿದ ತಕ್ಷಣ ಲೇಡಿ ಕೂಡ ಬರ್ತಾಳೆ. ಬಂದಿದ ತಕ್ಷಣ ಗಜಗಾಮಿನಿಗೆ ಕೊಟ್ಟಿರೋ ಎಲ್ಲಾ ಕೆಲ್ಸನೂ ಕೂಡ ಕರೆಕ್ಟ್ ಆಗಿ ಮಾಡ್ತಾಳೆ. ಇವಾಗ ಕರ್ಣ ಕೂಡ ಅವ್ರಿರೋ ಪ್ಲೇಸ್ಗೆ ಹೋಗ್ತಾನೆ. ಮುಂದೆ ನಾನೇನ್ ಮಾಡ್ಬೇಕು ಹೇಳಿ ಬ್ಲಾಕ್ ರೋಸ್ ಅಂತ ಪ್ರಸನ್ನ ಬ್ಲಾಕ್ ರೋಸ್ ನ ಕೇಳ್ತಾನೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.